ಇದು ಶರಾವತಿ ನದಿಯಲ್ಲಿ ವಿಹಾರ ಮಾಡುವ ಸುಂದರ ಬೋಟ್. ನದಿಯ ಸುತ್ತಮುತ್ತಲಿನ ಸುಂದರ ಪ್ರಾಕೃತಿಕ ಸೊಬಗನ್ನ ಕಣ್ತುಂಬಿಕೊಳ್ಳುವ ಜೊತೆಗೆ ರುಚಿಕರ ಉಪಹಾರವನ್ನು ಗ್ರಾಹಕರು ಸವಿಯಬಹುದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ತ್ರಿನೇತ್ರ ಎಂಬ ಅಕ್ವಿಟೂರ್ಸ್ ರಿವರ್ ಕ್ರೂಸ್ ಅನ್ನ ಯುವ ಉದ್ಯಮಿಯೋರ್ವರು ಪರಿಚಯಿಸಿದ್ದು, ಇದರ ಉದ್ಘಾಟನೆಯನ್ನ ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯ ನೆರವೇರಿಸಿದರು. ಹೌದು, ಪ್ರವಾಸೋದ್ಯಮದಲ್ಲಿ ಹೊನ್ನಾವರ ತಾಲೂಕಿಗೆ ಹೊಸ ಹೊಸ ಅವಕಾಶಗಳು ತೆರೆದುಕೊಳ್ಳುವ ಮೂಲಕ ಅಭಿವೃದ್ಧಿ ಪಥದಲ್ಲಿ ಹೊನ್ನಾವರ ಸಾಗಿದೆ. ಅದರಲ್ಲೂ ಶರಾವತಿ ನದಿಯ ಕಣಿವೆ ಪ್ರದೇಶವಂತೂ ಸ್ಪೆಷಲ್ ಟೂರಿಸ್ಟ್ ಸ್ಪಾಟ್ ಆಗಿ ಗಮನ ಸೆಳೆದಿದೆ. ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ ವೈದ್ಯರು ಕರಾವಳಿ ಭಾಗದಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲು ಸಾಕಷ್ಟು ಯೋಜನೆ ರೂಪಿಸುವ ಮೂಲಕ ಸಹಕಾರ ನೀಡುತ್ತಿದ್ದಾರೆ. ಯುವ ಉತ್ಸಾಹಿ ಉದ್ಯಮಿ ಪಂಕಜ್ ನಾಯ್ಕ್ ಎಂಬುವವರು ತ್ರಿನೇತ್ರ ಎಂಬ ಅಕ್ವಿಟೂರ್ಸ್ ರಿವರ್ ಕ್ರೂಸ್ ಅನ್ನ ಹೊನ್ನಾವರಕ್ಕೆ ಪರಿಚಯಿಸಿದ್ದು, ಈ ಸ್ಪೆಷಲ್ ಪ್ರವಾಸಿ ಬೋಟ್ ಅನ್ನ ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ ಉದ್ಘಾಟಿಸಿ ಲೋಕಾರ್ಪಣೆಗೊಳಿಸುವ ಮೂಲಕ ಶುಭ ಹಾರೈಸಿದರು. ಯುವ ಉತ್ಸಾಹಿ ಉದ್ಯಮಿ ಪಂಕಜ್ ನಾಯ್ಕ್ ಮತ್ತು ಅವರ ಸಹೋದರ ಗೌತಮ್ ನಾಯ್ಕ್ ಹಾಗೂ ಇಡೀ ಕುಟುಂಬದೊಂದಿಗೆ ತಮ್ಮ ಖುಷಿಯ ಕ್ಷಣವನ್ನ ಹಂಚಿಕೊಂಡ ಸಚಿವರು ಹೊಸ ಉದ್ಯಮಕ್ಕೆ ಯಶಸ್ಸು ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಪ್ರವಾಸಿ ಬೋಟ್ನಲ್ಲಿ ದೀಪ ಬೆಳಗಿಸಿದರು. ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಏನೇ ಸಹಾಯ ಸಹಕಾರ ಬೇಕಾದರೂ ನಾನು ಮಾಡಲು ಸಿದ್ಧ. ಯುವಕರು ಹೊಸ ಹೊಸ ಉದ್ಯಮಗಳ ಮೂಲಕ ಈ ಕ್ಷೇತ್ರದಲ್ಲಿ ಪ್ರವಾಸೋದ್ಯಮವನ್ನ ಬೆಳೆಸಬೇಕು, ಒಂದಿಷ್ಟು ಮಂದಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಿಕೊಡುವ ಕೆಲಸ ಆಗಬೇಕು ಎಂದು ಶುಭ ಹಾರೈಸಿದ ಸಚಿವರು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಮತ್ತು ಸರ್ಕಾರದಿಂದ ಕೈಗೊಂಡ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಬೋಟಿಂಗ್ ನಡೀತಾ ಇತ್ತು, ಆದರೂ ಈ ಮಟ್ಟದಲ್ಲಿ ಆಗ್ಲಿಲ್ಲಾಗಿತ್ತು. ಒಳ್ಳೆಯ ಒಂದು ಪ್ರವಾಸೋದ್ಯಮಕ್ಕೆ ಒಳ್ಳೆ ಒತ್ತು ಕೊಟ್ಟ ಹಾಗೆ ಅಥವಾ ಪ್ರವಾಸೋದ್ಯಮ ಒಂದು ಉದ್ಯಮವಾಗಿ ನಡಿಬೇಕು ಅಂತೇಳಿ ಆಸೆ ಇತ್ತು. ಅದೇ ರೀತಿಯಲ್ಲಿ ಇವತ್ತೇ ಬೋಟನ್ನು ರೆಡಿ ಆಗಿದೆ, ನಾವು ಉದ್ಘಾಟನೆ ಮಾಡಿದ್ದೇವೆ. ಇದರ ಪ್ರಯೋಜನ ಎಲ್ಲ ಇಲ್ಲಿಯ ಸ್ಥಳೀಯರು ಮಾ ಉಪಯೋಗ ಆಗಬೇಕು, ಪ್ರಪಂಚದ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ಜನಕ್ಕೆ ಇದರ ಪ್ರಯೋಜನ ಆಗಬೇಕು. ಇದು ನಾನು ನೋಡಿದಾಗೆ ಈ ಕಡೆ ಎಲ್ಲೂ ಇಲ್ಲಾಗಿತ್ತು. ಇದು ಕೇರಳದಲ್ಲಿ ನೋಡಿದ್ದೆ, ತಪ್ಪಿದರೆ ದುಬೈಯಲ್ಲಿ ನೋಡಿದ್ದೆ, ಗೋವಾದಲ್ಲಿ ನೋಡಿದ್ದೆ. ಆ ರೀತಿಯಲ್ಲಿ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಇದು ಹೆಚ್ಚು ಹೆಚ್ಚು ಪ್ರವಾಸೋದ್ಯಮ ಅಥವಾ ಪ್ರವಾಸಿಗರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಪ್ರವಾಸಿಗರು ಹೆಚ್ಚಿನ ಆಕರ್ಷಣೆ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಒಂದ್ ಕಡೆ ಮುರುಡೇಶ್ವರ, ಇನ್ನೊಂದ್ ಕಡೆ ಇಡಗುಂಜಿ, ಇನ್ನೊಂದ್ ಕಡೆ ಗೋಕರ್ಣ, ಅದರ ಮಧ್ಯದಲ್ಲಿ ಇರೋದು ಶರಾವತಿ. ಶರಾವತಿಯಲ್ಲಿ ಯಾವಾಗಲೂ ಇನ್ನೇ ಮಳೆಗಾಲ ಹೊರತುಪಡಿಸಿ ಬಾಕಿ ಎಲ್ಲ ದಿನವೂ ಏನು ಯಾರು ಪ್ರವಾಸಿಗರು ಬರ್ತಾರೆ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಟೈಮಿಂಗ್ಸ್ ಅನ್ನ ಫಿಕ್ಸ್ ಮಾಡಿ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಇಟ್ಟುಕೊಂಡು ಮುಂಜಾಗ್ರತಾ ಕ್ರಮವಾಗಿ ಅವರ ಏನು ಭದ್ರತೆ, ಮತ್ತೆ ಯಾವುದೇ ರೀತಿ ವ್ಯತ್ಯಾಸ ಆಗದೇ ಇದ್ದಾಗೆ ಎಲ್ಲ ರೀತಿಯ ಅನುಕೂಲವನ್ನ ಮಾಡಿದ್ದಾರೆ. ನಾನು ಪ್ರಪ್ರಥಮ ಬಾರಿಗೆ ನಮ್ಮ ಪಂಕಜ್ ಪಂಕಜ್ ನಾಯ್ಕ್ ಅವರಿಗೆ ಅಭಿನಂದಿಸ್ತೇನೆ. ಬಹಳ ಧೈರ್ಯ ಮಾಡಿ ಮಾಡಿದ್ದಾರೆ. ಇದು ಸ್ವಲ್ಪ ಧೈರ್ಯ ಬೇಕು ಮಾಡ್ಲಿಕ್ಕೆ, ಯಾಕೆಂದ್ರೆ ಇದು ಫಸ್ಟ್, ಇದು ಸಕ್ಸಸ್ ಆದ್ಮೇಲೆ ಎಲ್ಲರೂ ಮಾಡ್ಬೋದು, ಮಾಡಬಾರ್ದು ಅಂತ ಹೇಳಲ್ಲ. ಆದ್ರೆ ಫಸ್ಟ್ ಮಾಡೋದು ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ ಸ್ಥಳೀಯರು ಎಲ್ಲರೂ ಸಹಕಾರ ಮಾಡಿ ಪಂಕಜ್ ಅವರಿಗೆ ಒಳ್ಳೇದಾಗ್ಲಿ. ಅವರು ಈ ಉದ್ಯಮಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ನದಿಗಳಲ್ಲಿ ಇಂಥ ಬೋಟ್ ಹಾಕುವಂತ ಶಕ್ತಿ ದೇವರು ಕೊಡ್ಲಿ. ನಮ್ದಂತೂ ಎಲ್ಲಾ ರೀತಿಯ ಸಹಾಯ ಸಹಕಾರ ಇರ್ತದೆ. ಟೂರಿಸಂ ಇಲಾಖೆಯಿಂದ ಎಲ್ಲಾ ರೀತಿಯ ಸಹಾಯ ಸಹಕಾರ ಇರ್ತದೆ, ಸರ್ಕಾರದಿಂದ ಎಲ್ಲಾ ರೀತಿಯ ಸಹಾಯ ಸಹಕಾರ ಇರ್ತದೆ. ನಾವು ಅವ್ರ ಜೊತೆಲಿ ಇದ್ದೇವೆ. ಅಂದ್ರೆ ಶರಾವತಿಯಲ್ಲಿ ಎಲ್ಲಾ ರೀತಿಯ ಬೋಟಿಂಗ್ ಯಾರು ಮಾಡ್ತಾರೆ ಅವರಿಗೆ ಪ್ರೋತ್ಸಾಹ ಕೊಡೋದು, ಇಲ್ಲಾಂದ್ರೆ ಸರ್ಕಾರದಿಂದನೇ ಈ ಉದ್ಯಮಕ್ಕೆ ಯಾವ ರೀತಿ ಬೇಕು ಸಹಾಯ ಸಹಕಾರ ಮಾಡೋದು ಅಂದೇಳಿ ಒಂದು ಪ್ರವಾಸೋದ್ಯಮ ನೀತಿಯನ್ನ ಮೂರು ಜಿಲ್ಲೆಗೆ ತರ್ತಾ ಇದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ. ಈ ಉದ್ದೇಶ ಇಷ್ಟೇ, ನಮ್ಮ ಇಲ್ಲಿಯ ಜನಕ್ಕೆ ಉದ್ಯೋಗ ಕೊಡಬೇಕು. ಇಲ್ಲಿ ಸಿಗುವಂತ ಸೌಂದರ್ಯ ಬೇರೆ ಎಲ್ಲೂ ಸಿಗೋದಿಲ್ಲ, ಯಾವ ರಾಜ್ಯದಲ್ಲೂ ಸಿಗೋದಿಲ್ಲ, ಯಾವ ದೇಶದಲ್ಲೂ ಸಿಗೋದಿಲ್ಲ. ಅಂತ ಅದ್ಭುತವಾದಂತ ಸೌಂದರ್ಯ. ಒಂದ್ ಕಡೆ ನದಿ, ಒಂದ್ ಕಡೆ ಪಶ್ಚಿಮ ಘಟ್ಟ, ಒಂದ್ ಕಡೆ ಅರಬ್ಬಿ ಸಮುದ್ರ, ಈ ರೀತಿ ಕೂಡದಂಥದ್ದು ಎಲ್ಲೂ ಸಿಗೋದಿಲ್ಲ. ಇದರ ಪ್ರಯೋಜನ ಇಲ್ಲಿಯ ಸ್ಥಳೀಯ ಯುವಕರು, ಯುವತಿಯರು ಅದನ್ನ ಉಪಯೋಗಿಸ್ಕೊಳ್ಬೇಕು. ಪ್ರವಾಸಿಗರು ಇದರ ಉಪಯೋಗ ಏನು, ಇಲ್ಲಿಯ ಸೌಂದರ್ಯವನ್ನ ಸವಿಬೇಕು ಅನ್ನುವಂತ ಒಳ್ಳೆಯ ಉದ್ದೇಶದಿಂದ.
ಇನ್ನು ಈ ಸ್ಪೆಷಲ್ ಬೋಟ್ನಲ್ಲಿ ಪ್ರವಾಸಿಗರಿಗೆ ಆಸನಗಳ ವ್ಯವಸ್ಥೆ, ನದಿ ಅಥವಾ ಸಮುದ್ರದ ಬಿಸಿ ವಾತಾವರಣ ಪ್ರವಾಸಿಗರಿಗೆ ತಗಲದಂತೆ ಹವಾನಿಯಂತ್ರಿತ ವ್ಯವಸ್ಥೆ, ನದಿ ಇಕ್ಕೆಲಗಳಲ್ಲಿನ ಪ್ರಾಕೃತಿಕ ಸೌಂದರ್ಯವನ್ನ ಆಹ್ಲಾದಿಸುವ ಜೊತೆಗೆ ರುಚಿಕರ ಉಪಹಾರದ ವ್ಯವಸ್ಥೆಯನ್ನು ಕೂಡ ಈ ಸ್ಪೆಷಲ್ ಪ್ರವಾಸಿ ಬೋಟ್ನಲ್ಲಿ ಕಲ್ಪಿಸಲಾಗಿದೆ. ಈ ಬೋಟ್ನ ಮೇಲ್ಭಾಗದಲ್ಲಿ ನದಿ ಅಥವಾ ಸಮುದ್ರವನ್ನ ನೇರವಾಗಿ ವೀಕ್ಷಿಸುವ ಮತ್ತು ಫೋಟೋಗ್ರಫಿಗೂ ಅವಕಾಶ ಕಲ್ಪಿಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಇದೇ ಮೊದಲ ಬಾರಿಗೆ ಈ ಸ್ಪೆಷಲ್ ಪ್ರವಾಸಿ ಬೋಟನ್ನ ಪರಿಚಯಿಸಲಾಗಿದ್ದು, ಈ ಬೋಟ್ನಲ್ಲಿ ವಿಹರಿಸಿ ಎಂಜಾಯ್ ಮಾಡಲು ನೂರಾರು ಜನರು ಆಗಮಿಸಿ ಖುಷಿಪಟ್ಟರು. ಸಚಿವ ಮಂಕಾಳ ವೈದ್ಯರು ಕೂಡ ಈ ಪ್ರವಾಸಿ ಬೋಟನ್ನ ವೀಕ್ಷಿಸಿದರು. ಬೋಟ್ನ ಚಾಲಕ ಸೀಟ್ನಲ್ಲೂ ಕುಳಿತು ಬೋಟ್ ಚಲಾಯಿಸುವ ಮೂಲಕ ಖುಷಿಪಟ್ಟರು. ತಮ್ಮ ಆತ್ಮೀಯರೊಂದಿಗೂ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಬೋಟ್ ಮಾಲಕ ಪಂಕಜ್ ನಾಯ್ಕ್, ಅವರ ಧರ್ಮಪತ್ನಿ ಕುಸುಮಾ ನಾಯ್ಕ್, ಪುತ್ರಿ ಅಕ್ವಿರಾ, ತಂದೆ ರಾಮನಾಥ್ ನಾಯ್ಕ್, ತಾಯಿ ಜಯಂತಿ ನಾಯ್ಕ್, ಕಾಂಗ್ರೆಸ್ ಮುಖಂಡ ಗೋವಿಂದ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಗೌಡ, ಗುತ್ತಿಗೆದಾರ ಎಸ್ಕೆ ನಾಯ್ಕ್, ಕರವೇ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಗೌಡ, ಪ್ರಮುಖರಾದ ಮಂಜುನಾಥ್ ನಾಯ್ಕ್ ಗೇರ್ಸೊಪ್ಪ ಇತರರು ಹಾಜರಿದ್ದರು.
ಜೀವನದಿ ಶರಾವತಿ ಈಗ ಜೀವಂತ ನದಿಯಾಗಿದೆ. ಯಾಕಂತಂದ್ರೆ ನಮ್ಮ ಪಂಕಜ್ ಅಂತ ಹೇಳುವಂತ ಯುವಕರು ಉತ್ಸಾಹದಿಂದ ಏನು ಬೋಟಿಂಗ್ ಉದ್ಯಮವನ್ನ ದೊಡ್ಡ ಮಟ್ಟದಲ್ಲಿ, ಯಾಕಂದ್ರೆ ಬೋಟಿಂಗ್ ಉದ್ಯಮ ಈಗಾಗಲೇ ಇದೆ, ಅದನ್ನ ಇನ್ನೂ ಒಂದು ಅಂತಾರಾಷ್ಟ್ರೀಯ ಮಟ್ಟ ದೊಡ್ಡ ಮಟ್ಟದಲ್ಲಿ ಆರಂಭ ಮಾಡಬೇಕು ಅಂತ ಹೇಳಿ ಉದ್ಯಮವನ್ನು ಆರಂಭ ಮಾಡಿದ್ದಾರೆ. ಅವರ ಉದ್ಯಮಕ್ಕೆ ಮೊದಲದಾಗಿ ಶುಭ ಕೋರ್ತೇನೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗದ ಕೊರತೆ ತುಂಬಾ ಇದೆ. ಏನು ಇದು ಶರಾವತಿ ನದಿಯನ್ನ ಅಥವಾ ಪ್ರವಾಸೋದ್ಯಮವನ್ನ ಬಳಸಿಕೊಂಡು ಏನು ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಇದೇ ರೀತಿ ಎಲ್ಲ ಯುವಕರು ಏನು ಪ್ರವಾಸೋದ್ಯಮವನ್ನು ಬಳಸಿಕೊಂಡು ತಮ್ಮದೇ ಆದ ಒಂದು ಶೈಲಿಯಲ್ಲಿ ಉದ್ಯೋಗವನ್ನು ಕಂಡುಕೊಳ್ಬೇಕು. ಅದಕ್ಕೆ ನಮ್ಮ ಸಚಿವರು ಸಹ ಈಗಾಗಲೇ ಉದ್ಘಾಟನೆಯನ್ನು ಮಾಡಿ ತಮ್ಮ ಒಂದು ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಶರಾವತಿಯ ಒಂದು ಏನು ಇಲ್ಲಿರುವಂತಹ ಪ್ರವಾಸೋದ್ಯಮವನ್ನು ಬಳಸಿಕೊಂಡು ಒಂದು ಉದ್ಯಮವನ್ನು ಆರಂಭ ಮಾಡಿಕೊಳ್ಳಿ ಅಂತೇಳಿ ಕೇಳ್ಕೊಳ್ತಿದ್ದೆ. ಧನ್ಯವಾದ.
Canara Plus News, Honnavar.